Bailhongal ತಾಲೂಕಿನ ಉಡಿಕೇರಿ ಗ್ರಾಮದಲ್ಲಿ ಇದೆ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಶಾಖಾ ಹಿರೇಮಠ. ವೇದಮೂರ್ತಿ ಲಿಂಗೈಕ್ಯ ರುದ್ರಯ್ಯ ಶಿವರುದ್ರಯ್ಯ ಹಿರೇಮಠ ಇವರ ಮಾರ್ಗದರ್ಶನದಲ್ಲಿ ಆರಂಭವಾಗಿರುವ 13ನೇ ವರ್ಷದ ಶ್ರೀ ಗದ್ದುಗೇಶ್ವರ ಜಾತ್ರಾ ಮಹೋತ್ಸವ ರವಿವಾರ ದಿನಾಂಕ 7ರಂದು ಅದ್ದೂರಿಯಾಗಿ ಜರುಗಿತು. ಬೆಳಗ್ಗೆ ಶ್ರೀ ಗದ್ದುಗೇಶ್ವರರ ಗದ್ದುಗೆಗೆ ಮತ್ತು ಜಗದ್ಗುರು ರೇಣುಕಾಚಾರ್ಯರ ಮೂರ್ತಿಗೆ ಮಹಾರುದ್ರಾಭಿಷೇಕ ಹಾಗೂ ಧಾರ್ಮಿಕ ವಿಧಿವಿಧಾನ ಕಾರ್ಯಕ್ರಮಗಳು ಜರುಗಿದವು.
ಆತ್ಮಲಿಂಗಾಯ ನಮಃ. ಏತದ್ರ ಸೋಮಗುರು ರೇಣುಕಾಚಾರ್ಯಾಯ ನಮಃ. ಶ್ರೀ ಗದ್ದುಗೇಶ್ವರದೇವತಾಭ್ಯೋ ನಮಃ.
ಓಂ ಶಿವಾಯ ನಮಃ.
ಕೃಷ್ಣಾಯ ನಮಃ.
ಓಂ ಶಿವಾಯ ನಮಃ.
ಶ್ರೀಗಣನಾಥಾಯ ನಮಃ.
ಓಂ ಶಿವಾಯ ನಮಃ.
ಶ್ರೀಕಂಠಾಯ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ನಮಃ. ನಮಃ.
ಓಂ ಶಿವಾಯ ನಮಃ.
ಸುರಸುದನಾಯ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಕಾಕ್ಷಾಯ ನಮಃ. ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಅಕ್ಷಾಯ ನಮಃ.
ಓಂ ಶಿವಾಯ ನಮಃ.
ನಮಃ.
ಓಂ ಶಿವಾಯ ನಮಃ.
ಗುರುವೇ ದೇವರಮ್ಮ, ಈತನ ಪಾದಕ್ಕೆ ಕಿರುನಗಿಯಿಂದಲೀ ಜ್ಯೋತಿಯು ಬೆಳಗಮ್ಮ. ಅಮ್ಮ ಮಗಳೇ ತಿಳಿಯಮ್ಮ, ಗುರುವೇ ದೇವರಮ್ಮ. ಭಕ್ತಿಯು ನಿನ್ನ ಜೊತೆಯಾಗಿರಲಿ. ಈ ಸಂಸಾರವು ಮಾಯ ಬಜಾರವು, ಈ ಸಂಸಾರವು ಮಾಯ ಬಜಾರವು. ಅಮ್ಮ ಗುರುವೇ ದೇವರಮ್ಮ. ಹೋಗದೆ ಶ್ರೀ ಗುರುನಾಥನು ಜಗಪ ಗುರುನಾಥನನು ಆ ಗುರುನಾಥನು ಜಗಪಾವನನು.
ನೊಲಮೆ ನೋಡುವ ಒಂದು ಅನ್ನು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ಪಾರ್ವತಿ ಶಿವ.
ಸದ್ಗುರುವೇ ನೀ ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು.
ಶ್ರೀಗಳಿಂದ ಆಶೀರ್ವಚನ ಹಾಗೂ ಪ್ರವಚನ ಕಾರ್ಯಕ್ರಮವು ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ ಸ್ವಾಮಿಗಳು ಕೆಲಗೇರಿ ಇವರು ಸಾನ್ನಿಧ್ಯವನ್ನ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಸಾಮಾಜಿಕ ಹೋರಾಟಗಾರರು ಆದ BM ಚಿಕ್ಕನಗೌಡ್ರು ಹಾಗೂ ಮಠದ ಶ್ರೀಗಳಾದ ಬಸಯ್ಯ ಹಿರೇಮಠ್, ವಕೀಲರಾದ ಸದಾಶಿವ ಹಿರೇಮಠ್, ಮಲ್ಲಪ್ಪ ಗರ್ಜೂರ್, ಹೆಸ್ಕಾಂ ಸಿಬ್ಬಂದಿಯವರಾದ ಹಿರನ್ಗೌಡ ಹಿರೇಗೌಡರು ಪಾಲ್ಗೊಂಡಿದ್ದರು.
ಕೀರ್ತಿ ಅಳಿಯುವುದು ಕಾಯ ಅಂತ ಹೇಳ್ತಾರ. ಅವ್ರ ಕಾಯ ಅಳ್ದದ, ಅವ್ರ ಕೀರ್ತಿ ಉಳ್ದದ. ಆ ಕೀರ್ತಿ ಬೆಳ್ಕೊಂಡು ಹೋಗ್ಬೇಕಾದ್ರೆ ತಾವೆಲ್ಲರೂ ಆ ಯಾವ ಗಿಡಕ್ಕ ನಮ್ಮ ರುದ್ರಯ್ಯ ಮಹಾಸ್ವಾಮಿಗಳು ಹಚ್ಚಿದ ಒಂದು ಈ ಜ್ಞಾನದ ಮಲ್ಲಿಗೆ ಕಂಟಿಗೆ ತಾವೆಲ್ಲರೂ ನೀರು ಎತ್ತಾ ಇರಬೇಕು. ನೀರಂದ್ರೆ ಮತ್ತೆ ನೀರು ತಂದು ಹಾಕುದಿಲ್ಲ, ಧನರೂಪ ನೀರು, ಧನ ಸಂಪತ್ತು ಅವನ ಹಜುರಾಗಿಟ್ಟು ಆನಂದ ಪಡೋದಕ್ಕಿಂತ ಕೊಟ್ಟ ಇದೆಲ್ಲ ಮಕ್ಕಳಿಗೆ ನೋಡ್ತಾವು. ಅವರು ತಮ್ಮ ವೃದ್ಧಾಪ್ಯ ವೇತನ ಯಾವ ರಿಟೈರ್ಮೆಂಟ್ ಯಾವ ಹಣದಲ್ಲಿ ಆಗಿನ ಕಡಿಮೆ ಪಗಾರ ಅದ್ರೊಳಗೆ ಅವರು ಅರ್ಥ ಕಾಮ ಮೋಕ್ಷ ಅಂತೇಳಿ ಚತುರ್ವಿಧ ಪುರುಷಾರ್ಥ ಅದಾವ, ನಾಲ್ಕು ಪ್ರಕಾರ ಅದಾವ. ಮುಖ್ಯ ಪುರುಷಾರ್ಥ ಮೋಕ್ಷದ, ಇವೆಲ್ಲ ಗೌಣ ಅದಾವ. ಧರ್ಮ ಮಾಡ್ಬೇಕಾದ್ರೆ ಅರ್ಥ ಅಂದ್ರೆ ದುಡ್ಡು, ಅರ್ಥ ಅಂದ್ರೆ ಜೀವನನ ವ್ಯರ್ಥ ಬೇಕ ಬದುಕಲಿಕ್ಕೆ. ಅದನ್ನ ಯಾವ ಆ ತಮ್ಮ ಅರ್ಥ ಯಾವ ಸಂಪತ್ತು ಅಂತಕ್ಕಂಥ ಸಾಲಿ ಮಕ್ಕಳಿಗೆ ಅದನ್ನೊಂದಿಷ್ಟು ಇಟ್ಟಾರ, ತಮ್ಮ ಮಕ್ಕಳ ಯಾವ ಮೊಮ್ಮಕ್ಕಳಿಗೆ ಒಂದಿಷ್ಟು ಇಟ್ಟಿದ್ದಾರ. ಅದನ್ನ ಇದನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗೋದು ನಮ್ಮ ಹುಡುಗೇರಿ ಈ ಹಿರೇಮಠದ ಸಮಸ್ತ ಸದ್ಭಕ್ತರ ಗುರುಗಳೇನವರು ನೀವು ಕರೆದ್ರೆ ಬರ್ತಾರೆ, ನೀವು ಮಾತೇ ಅವರ ಗುರುಗಳು ನೀವು ಕಟ್ಟಿದ್ದನ್ನ ಕೊಟ್ಟದನ್ನ ಅವ್ರು ಕಾಕೊಂಡು ಇರ್ತಕ್ಕಂಥ ಯಾವ ಮಹನೀಯರವರು.
ಪ್ರತಿ ವರ್ಷವೂ ಈ ಒಂದು ನಮ್ಮ ಜಾತ್ರಾ ಮಹೋತ್ಸವ ನಡೀತಾನೆ ಇದೆ. ಇದು ಒಂದು ಸಾಂಕೇತಿಕವಾದಂಥ ಒಂದು ಪರಂಪರೆಯನ್ನ ಹಾಕೊಂಡು ಬಂದಿದ್ದೀವಿ. ಇದರ ನಮ್ಮ ತಂದೆ, ಇವರ ತಂದೆಯವರ ಒಂದು ಸ್ಮರಣಾರ್ಥವಾಗಿ ಅವರು ಇರುವಾಗಲೇ ಅದನ್ನ ಪ್ರತಿಷ್ಠಾಪನೆಯನ್ನು ಮಾಡಿ ನಮಗೆ ಪ್ರತಿ ವರ್ಷವೂ ಒಂದು ಜಾತ್ರೆಯ ಮಹೋತ್ಸವವನ್ನು ಮಾಡ್ಕೊತ ಹೋಗುವಂತ ಒಂದು ಪರಿಪಾಠವನ್ನ ಅವರಿದ್ದಾಗನ ಹಾಕಿಕೊಟ್ಟಿದ್ರು. ಅದೇ ಪರಿಪಾಠವನ್ನು ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ. ಇನ್ನೂ ಸಹಿತ ಈ ಪರಿಪಾಠವನ್ನ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರೂ ಸೇರಿಕೊಂಡು ಮಾಡುವಂತ ಒಂದು ವ್ಯವಸ್ಥೆ ಆಗಬೇಕು. ಪ್ರತಿ ವರ್ಷವೂ ನಮ್ಮ ಚಂದ್ರಶೇಖರ್ ಗುರೂಜಿಯವರು ಇದಕ್ಕೆ ಬರ್ತಾ ಇರ್ತಾರೆ, ಯಾವತ್ತೂ ತಪ್ಪಿಲ್ಲ ಅವರು.
ಹಾಗೂ ಈ ಸಂದರ್ಭದಲ್ಲಿ ಗ್ರಾಮದ ಶಾಲೆಯಲ್ಲಿ SSLC ನಲ್ಲಿ ಅತಿ ಹೆಚ್ಚು ಅಂಕ ಪಡೆದವರನ್ನ ಸನ್ಮಾನಿಸಲಾಯಿತು.
ಅವ್ರು ಯಾರು ಇರಲಿ ಇಲ್ಲದೆ ಇರಲಿ ತಮ್ಮ ಪಾಲಿನ ಕೆಲಸ ಅವ್ರು ಮಾಡಿನೇ ಹೋಗ್ತಾರೆ ಅವ್ರು. ಅವರ ಒಂದು ಶ್ರದ್ಧಾ ಭಕ್ತಿಗೆ ನಾವು ಅನಂತ ನಮನಗಳನ್ನು ಸಲ್ಲಿಸ್ತಾ ನನ್ನ ಮಾತು.
ಗ್ರಾಮದ ಗಣ್ಯರು, ಹಿರಿಯರು, ಯುವಕರು, ಮಹಿಳೆಯರು, ಭಜನಾ ಮಂಡಳಿಯವರು ಈ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಗಳನ್ನು ಕೇಳಿದ್ದೀರಿ. ಅದೇ ಪ್ರಕಾರ ನಾವು ಗುರುಗಳಿಗೆ ಎಲ್ಲರೂ ಮುಖಾಂತರ ಹೇಳೋಣ, ಹೆಚ್ಚಿನ ಹೆಚ್ಚಿನ ಆದಷ್ಟು ನಾವು ಪ್ರಯತ್ನ ಮಾಡಿ ಆ ಮಾರ್ಗದರ್ಶನದಲ್ಲಿ ಹೋಗೋಣ ಅಂತ ತಿಳಿಸುತ್ತಾ ಇವತ್ತಿನ
ಈ ಜಾತ್ರೆಯು 13ನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟವರು ಸನ್ಮಾನ್ಯ ಶ್ರೀ ದಿವಂಗತ ರುದ್ರಯ್ಯ ಸ್ವಾಮಿಗಳು ಹಿರೇಮಠ, ಸಾಕಿನ ಉಡಿಕೇರಿ. ಇದು ಒಂದು ಹಳೆ ಗದ್ದಿಗೆ ಇತ್ತಿಲ್ಲಿ, ಎಲ್ಲ ಬಿದ್ದು ಬಿಟ್ಟಿತ್ತು, ಈ ಮಠನ ಬಿದ್ದಿತ್ತು. ಅವ್ರು ಏನೋ ಜೀರ್ಣೋದ್ಧಾರ ಇದನ್ನ ಮಾಡಿ ನಮಗ ಹಿರೇಮಠಕ್ಕೆ ಒಂದು ಆಸ್ತಿ ಇರ್ಲಿ ಅನ್ನುವಂಥದ್ದು, ತಮ್ಮದೊಂದು ಹೆಸರು ಉಳಿಲಿ ಅನ್ನುವಂತ ಉದ್ದೇಶದಿಂದ ಇದೊಂದು ಗದ್ಗಿದು ಗದ್ಗೇಶ್ವರ ಅಂತ ಒಂದು ಜಾತ್ರೆ ಚಾಲೂ ಮಾಡ್ರು. ಅದಕ್ಕೆ ಈ ಮಠ ಕಟ್ಟಲಿಕ್ಕೆ ಖರ್ಚ ವೆಚ್ಚ ಎಲ್ಲ ತಾವೇ ಇದನ್ನ ಮಾಡಿ ಇದನ್ನ ವ್ಯವಸ್ಥೆ ಮಾಡಿಕೊಟ್ರು. ಇದರಿಂದ 13ನೇ ವರ್ಷ ನಾವು ಅದನ್ನ ಅವ್ರ ಮಕ್ಕಳು, ನಾವು ಎಲ್ಲಾರು ಕೂಡಿ, ಊರ್ ಹಿರಿಯರು ಕೂಡಿ ನಾವು ಚಾಲನೆ ಕೊಟ್ಟ ವರ್ಷ ಪದ್ಧತಿ ಅಂತ ಮಾಡ್ಕೊಂತ ಬಂದೆವು. ಇದ್ರ ಉಡಿಕೇರಿ ಭಕ್ತರು ಸದಾ ಹಿಂಗೆ ನಡೀಲಿ, ಎಲ್ಲರೂ ಇದಕ್ಕೆ ಸಹಕಾರ ಕೊಡ್ಲಿ.
ತನುದ್ಭೂತಾನ್ ಪಂಚಾಕ್ಷರಮನುಪಮಾನ್ ಪಂಚಸೂತ್ರಕೃತೌ ವಂದೇ ಪಂಚ ಆಚಾರ್ಯಾನ್ ಜಗದ್ಗುರುನ್. ಜಗದಾದಿ ಜಗದ್ಗುರು ಪಂಚಾಚಾರ್ಯರಲ್ಲಿ ಮತ್ತು ಬಸವಾದಿ ಶರಣರಲ್ಲಿ ಇವತ್ತಿನ ದಿವಸ ನಾವು ಈ ಗದ್ಗೇಶ್ವರ ಜಾತ್ರಾ ಮಹೋತ್ಸವವು 2013ರಿಂದ ಪ್ರಾರಂಭ ಆಗ್ತಾ ಇದೆ. ಮತ್ತು ಈ ಎಲ್ಲ ನಮ್ಗೆ ಒಂದು ಮಾರ್ಗದರ್ಶನ ಕೊಟ್ಟವರು ಶ್ರೀ ರುದ್ರಯ್ಯ ಹಿರೇಮಠ ಅವರು, ವೇದಮೂರ್ತಿಗಳು ಆದಂತವರು. ಈ ಎಲ್ಲ ನಾವು ಪ್ರತಿಷ್ಠಾಪನೆ ಮಾಡಿದ ಮೇಲೆ ನಾವೆಲ್ಲರೂ ಕೂಡ ಉಡಿಕೇರಿ ಗ್ರಾಮದವರು, ಸಕಲ ಸದ್ಭಕ್ತರು ಮತ್ತು ಹಿರೇಮಠದವರು ಕೂಡಿ ಈ ಜಾತ್ರಾವನ್ನು ಪ್ರಾರಂಭ ಮಾಡಿದ್ದೇವೆ. ಮತ್ತು ಈ ಹೇಳುವ ಮೂಲದ ಗದ್ಗೆ ಅಂದ್ರೆ ಮೂಲದ ಪರಂಪರೆ ಇರ್ತಕ್ಕಂಥ ಗದ್ಗೆ, ಎಷ್ಟೋ ತಲೆ ತಲಾಂತರ ಇರ್ತಕ್ಕಂಥ ಗದ್ಗೆ ಮತ್ತು ವೀರಭದ್ರ ದೇವರು ಇಲ್ಲಿ ಇರ್ತಕ್ಕಂಥದ್ದು. ಕಲ್ಮೇಶ್ವರ ದೇವರು, ಶ್ರೀ ವೀರಭದ್ರಯ್ಯ ಮಹಾಸ್ವಾಮಿಗಳ ಕರ್ತೃ ಗದ್ದಿಗೆ. ಆದ ಕಾರಣ ಈ ಎಲ್ಲ ಸಕಲ ಸದ್ಭಕ್ತರು ನಾವು ಮಾಡ್ತಕ್ಕಂಥ ಜಾತ್ರಾ ಆಗಿದೆ. ಈ ಎಲ್ಲರೂ ಕೂಡ ಹೆಚ್ಚಿನ ಸಹಕಾರ ಕೊಟ್ಟು ಈ ಜಾತ್ರೆಯನ್ನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡೋಣ ಅಂತ ಇಲ್ಲೆಲ್ಲರೂ ಭಕ್ತರನ್ನ ಕೇಳ್ಕೊಳ್ತಾ, ಈ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಪೂರ್ತಿ ಆಶೀರ್ವಾದ ಎಲ್ಲರಿಗೂ ಕೂಡ ಇರ್ಲಿ, ಆಯುರ್ ಆರೋಗ್ಯ ಭಾಗ್ಯ ಸಕಲ ಸಂಪನ್ನ ಕೊಟ್ಟು ಆ ರೇಣುಕರು ಮತ್ತು ಗದ್ಗೇಶ್ವರರು ಕೊಡ್ಲಿ ಅಂತೇಳಿ ಕೇಳ್ಕೊಳ್ಳೋದು ಸೊಂಬಿಯಾಳು.
ತದನಂತರ ಮಹಾಪ್ರಸಾದ ಸೇವೆ ಜರುಗಿತು.